ನಮಸ್ಕಾರ ಪ್ರಿಯ ವೀಕ್ಷಕರ. 77ನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆ ಹಾಗೂ ವೈಜ್ಞಾನಿಕ ಮೇಳ ಕಾರ್ಯಕ್ರಮ ಬೆಂಗಳೂರು ಉತ್ತರ ಭಾಗದ ರುಕ್ಮಿಣಿ ನಗರ ನಾಗಸಂದ್ರದಲ್ಲಿರುವಂತಹ Saint Joseph Nursery Primary and High School ಹಾಗೂ ಸಿದ್ಧಗಂಗಾ ಹೈಸ್ಕೂಲ್ನಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ Doctor G.R. Penambali Swamy, Retired Professor and Nodal Officer, University of Agricultural Science, Bengaluru ಹಾಗೂ S.M. Henry Swamy, Retired KOS Officer, Agricultural Scientist, Yelahanka, Bengaluru ಇವರು ಅಧ್ಯಕ್ಷತೆಯನ್ನು ವಹಿಸಿದರು. ಜೊತೆಗೆ ಶ್ರೀಮತಿ MS. Ganga Madam, Founder, President and Principal of Siddaganga Education Society ಹಾಗೂ ಶ್ರೀ T.S. Rajanna sir, Secretary of Siddaganga Education Society ಮತ್ತು Mister Chandan Gowda TR, Trustee of Siddaganga Education Society ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಕಾರ್ಯಕ್ರಮದ ಆರಂಭದಲ್ಲಿ ಅತಿಥಿಗಳಿಗೆ ಆರ್ಥಿಕ ಸ್ವಾಗತವನ್ನು ಸಲ್ಲಿಸಿ ನಂತರ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು.
National salute! Salute!
ಧ್ವಜಾರೋಹಣದ ವೇಳೆ ಪುಟಾಣಿ ಮಕ್ಕಳು ಭಕ್ತಿಯಿಂದ ರಾಷ್ಟ್ರಗೀತೆಯನ್ನ ಹಾಡಿ ನಮ್ಮ ರಾಷ್ಟ್ರಧ್ವಜಕ್ಕೆ ಗೌರವವನ್ನ ಸಲ್ಲಿಸಿದ್ರು.
बोलो भारत माता की! बोलो भारत माता की! बोलो भारत माता की! वंदे! वंदे!
ಈ ಸಂದರ್ಭದಲ್ಲಿ ಶಾಲೆಯ ಬ್ಯಾಂಡ್ ಸೆಟ್ ಹಾಗೂ ಪಥಸಂಚಲನ ಎಲ್ಲರ ಗಮನವನ್ನ ಸೆಳೆದಿತ್ತು. ಶಿಸ್ತಿನೊಂದಿಗೆ ನಡೆದಂತಹ ಪಥಸಂಚಲನ ಪ್ರೇಕ್ಷಕರಲ್ಲಿ ದೇಶಾಭಿಮಾನವನ್ನ ಮೂಡಿಸ್ತು.
ನಂತರ ಗಣ್ಯರಿಗೆ ಸ್ವಾಗತ ಭಾಷಣವನ್ನ ಮಾಡಿ ಗೌರವಾನ್ವಿತ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ನಡೆಸಲಾಯಿತು. ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡಿ ಪ್ರೋತ್ಸಾಹಿಸಲಾಯಿತು. ಇದೇ ವೇಳೆ ಮಕ್ಕಳ ಪೋಷಕರಿಗಾಗಿ ವಿಶೇಷ ಆಟದ ಸ್ಪರ್ಧೆಗಳನ್ನು ಆಯೋಜಿಸಿ ಗೆದ್ದಂತಹ ಪೋಷಕರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಇದು ಪೋಷಕರಿಗೆ ಹಾಗೂ ಮಕ್ಕಳಿಗೆ ಸಂತಸದ ಕ್ಷಣವಾಗಿತ್ತು. ಗಣರಾಜ್ಯೋತ್ಸವದ ಅಂಗವಾಗಿ ಮಕ್ಕಳು ದೇಶಭಕ್ತಿ ನೃತ್ಯ ಪ್ರದರ್ಶನವನ್ನ ನೀಡಿದ್ರು. ರಾಷ್ಟ್ರೀಯ ಗೀತೆ ಹಾಗೂ ದೇಶಭಕ್ತಿ ಗೀತೆಗಳನ್ನು ಹಾಡಿ ಕಾರ್ಯಕ್ರಮಕ್ಕೆ ರಂಗನ್ನ ತಂದರು. ಪುಟಾಣಿ ಮಕ್ಕಳು ತಮ್ಮ ಮನಮೋಹಕ ಪ್ರದರ್ಶನದ ಮೂಲಕ ಎಲ್ಲರ ಮನವನ್ನ ಗೆದ್ರು. ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ 10ನೇ ತರಗತಿ ವಿದ್ಯಾರ್ಥಿಗಳು ಚಂದ್ರಯಾನ-3 ಮಾದರಿಯ ರಾಕೆಟ್ ಹಾಗೂ ಸ್ಯಾಟಲೈಟ್ ಮಾದರಿಯನ್ನ ತಯಾರಿಸಿ ಪ್ರದರ್ಶಿಸಿದ್ರು. ಅತಿಥಿಗಳಿಂದಲೇ ರಾಕೆಟ್ ಉಡಾವಣೆ ಮಾಡಿಸಿ ವಿಜ್ಞಾನ ಜಾಗೃತಿಯನ್ನ ಮೂಡಿಸಲಾಯಿತು. ಇದನ್ನ ನೋಡಿದಂತಹ ಮಕ್ಕಳು ಅಪಾರ ಸಂತಸವನ್ನ ವ್ಯಕ್ತಪಡಿಸಿದ್ರು ಹಾಗೂ ಪೋಷಕರು ತಮ್ಮ ಮಕ್ಕಳ ಸಾಧನೆಯನ್ನ ನೋಡಿ ಹೆಮ್ಮೆ ಪಟ್ಟರು.
ಅತಿಥಿಗಳು ವಿದ್ಯಾರ್ಥಿಗಳ ಚುರುಕು ಬುದ್ಧಿ ಮತ್ತು ವೈಜ್ಞಾನಿಕ ಆವಿಷ್ಕಾರಗಳಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ವೈಜ್ಞಾನಿಕ ಮೇಳದ ಉದ್ಘಾಟನೆಯ ನಂತರ ಗಣ್ಯರು ಪ್ರತಿಯೊಂದು ಕೊಠಡಿಗೂ ಭೇಟಿ ನೀಡಿ ವಿದ್ಯಾರ್ಥಿಗಳು ತಯಾರಿಸಿದಂತಹ ಮಾಡೆಲ್ಗಳ ಕುರಿತು ಮಾಹಿತಿಯನ್ನ ಪಡೆದರು. ಅದರ ಉಪಯೋಗ ಮತ್ತು ಮಹತ್ವವನ್ನ ತಿಳಿದುಕೊಂಡು ಹಾಗೂ ಮಕ್ಕಳಿಗೆ ಅದರ ಬಗ್ಗೆ ಅರಿವನ್ನ ಮೂಡಿಸಿ ಇನ್ನಷ್ಟು ಅದರ ಬಗ್ಗೆ ತಿಳುವಳಿಕೆಯನ್ನ ನೀಡಿದ್ರು. ವಿದ್ಯಾರ್ಥಿಗಳು ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತ ಈ ಎಲ್ಲ ವಿಷಯಗಳ ಕುರಿತು ಪರಿಸರ, ಜ್ಞಾನ, ತಂತ್ರಜ್ಞಾನ, ಆರೋಗ್ಯ, ಕೃಷಿ, ಬಾಹ್ಯಾಕಾಶ ವಿಜ್ಞಾನ ಸೇರಿದಂತೆ ವಿವಿಧ ವಿಷಯಗಳ ಮೇಲೆ ಮಾಡೆಲ್ಗಳನ್ನು ತಯಾರಿಸಿ ಜ್ಞಾನವನ್ನು ಹಂಚಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರು. ಪೋಷಕರು ಇದನ್ನ ನೋಡಿ ತಮ್ಮ ಮಕ್ಕಳು ಇಂತಹ ಉತ್ತಮ ಶಾಲೆಯಲ್ಲಿ ಓದ್ತಿರೋದು ನಮ್ಮ ಹೆಮ್ಮೆ ಎಂಬ ಸಂತಸದಿಂದ ತಮ್ಮ ಅಭಿಪ್ರಾಯವನ್ನು ನಮ್ಮ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಫಂಕ್ಷನ್ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಸೋಲಾರ್ದು ತುಂಬ ಸೂಪರಾಗಿ ಮಾಡಿದ್ದಾರೆ. ಇದು ಯಾವುದೋ ಇನ್ನೊಂದು ಲೋಕಕ್ಕೆ ಬರೋ ಥರ ಇದೆ ಎಲ್ಲ. ಆಮೇಲೆ ರಾಕೆಟ್ ಲಾಂಚ್ ಮಾಡಿದ್ದು, ಪ್ರತಿಯೊಂದು ನಮ್ಮ ಗೆಸ್ಟ್ಗಳು ಮಾತಾಡಿದ್ದು, ಒಳ್ಳೆ ಸ್ಪೀಚ್ ಇದೆ, ತುಂಬ ಚೆನ್ನಾಗಿದೆ. ತುಂಬ ಎಂಜಾಯ್ ಮಾಡಿದ್ವಿ. ಸ್ಕೂಲ್ ಚೆನ್ನಾಗಿದೆ. ನನಗೆ ಇಬ್ಬರು ಮಕ್ಕಳು ಇಲ್ಲೇ ಓದ್ತಿದ್ದಾರೆ. ಇಬ್ಬರು ತುಂಬ ಟ್ಯಾಲೆಂಟ್ ಇದ್ದಾರೆ. ನಮ್ಮ ಮಗಳಿಗೂ ಬೆಸ್ಟ್ ಸ್ಟೂಡೆಂಟ್ ಅಂತ ಅವಾರ್ಡ್ ಬಂದಿದೆ. ತುಂಬ ಖುಷಿ ಆಯ್ತು, ಚೆನ್ನಾಗಿದೆ.
ಸ್ಕೂಲಿನ ಎಕ್ಸಿಬಿಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡುವಂತದ್ದೇ ಇದೆ. ವೈಜ್ಞಾನಿಕವಾಗಿ ಮತ್ತೆ ಇದು ಕಲಾ ವಿಭಾಗಕ್ಕಾಗ್ಲಿ, ಸೈಂಟಿಫಿಕ್ ಆಗಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಕೂಲ್ ತುಂಬಾ ಚೆನ್ನಾಗಿದೆ. ಹೌದೌದು, ಸ್ಕೂಲ್ ತುಂಬಾ ಚೆನ್ನಾಗಿದೆ. ಮತ್ತೆ ಪೇರೆಂಟ್ಸ್ ಕೂಡ ತುಂಬಾ ಸಪೋರ್ಟಿವ್ ಆಗಿ ಸ್ಕೂಲ್ ಅವರು ನೋಡ್ತಾ ಇದ್ದಾರೆ. ತುಂಬಾ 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 ಚೆನ್ನಾಗಿದೆ. ಹೌದು, ಅದು ತುಂಬಾ ತುಂಬಾ ಖುಷಿ ಆಯ್ತು. ತುಂಬಾ ಎಕ್ಸೈಟ್ ಆಗಿದ್ವಿ ನಾವು ಕೂಡ. ಇನ್ನು ಮಕ್ಕಳು ಅಷ್ಟೊಂದು ನೀಟಾಗಿ ಅದನ್ನ ಪ್ರೊಸೆಸ್ ಕೂಡ ಮಾಡಿದ್ದಾರೆ.
ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ನನ್ನ ಮಗನು ವಾಲ್ಕಿನ್ ಮಾಡಿದ್ದ, ನೋಡಿ ತುಂಬಾ ಖುಷಿ ಆಯ್ತು ನನಗೆ. ತುಂಬಾ ಹೇಳ್ಬೇಕಂದ್ರೆ ಸ್ಕೂಲ್ ಬಗ್ಗೆ ತುಂಬಾ ಇಷ್ಟ ಆಗುತ್ತೆ. ಎಜುಕೇಶನ್ ತುಂಬಾನೇ ಚೆನ್ನಾಗಿದೆ. ಪ್ರೋಗ್ರಾಮ್ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಮಕ್ಕಳು ತುಂಬಾನೇ ಮಾಡಿದ್ದಾರೆ. ಅದು ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ, ಅಷ್ಟು ತುಂಬಾ ಖುಷಿ ಆಯ್ತು.
ಮಕ್ಕಳು ಎಲ್ಲ ಚೆನ್ನಾಗಿ, ತುಂಬಾ ಚೆನ್ನಾಗಿ ವೈಜ್ಞಾನಿಕವಾಗಿ ಇದು ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ, ತುಂಬಾ ಖುಷಿ ಆಯ್ತದೆ ನೋಡಿದ್ರೆ ಇದನ್ನ. ಸುಮ್ಮನೆ ಸ್ಕೂಲು ಪೇರೆಂಟ್ಸ್ಗೆ ಇದು ಮಾಡಿ, ಅವರಿಗೆ ಸ್ಪೋರ್ಟ್ಸ್ ಇದು ಮಾಡಿ, ಎಲ್ಲರಿಗೂ ಸ್ಪೇಸ್ ಕೊಟ್ಟು ಒಳ್ಳೆ ಪ್ರೋತ್ಸಾಹ, ಪೇರೆಂಟ್ಸ್ಗೂ ಒಳ್ಳೆ ಪ್ರೋತ್ಸಾಹ ಮಾಡ್ತಿದ್ದಾರೆ, ಮಕ್ಕಳು ಒಳ್ಳೆ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ ಸ್ಕೂಲು. ಇವತ್ತು ಸಿಕ್ಕಾಪಟ್ಟೆ ಚೆನ್ನಾಗಿ ಮಕ್ಕಳುಗಳು ಸಿಕ್ಕಾಪಟ್ಟೆ ಸಖತ್ತಾಗಿ ಇದು ಮಾಡಿದ್ದಾರೆ. ನೋಡಿದ್ರೆ ಒಬ್ರಿಗಿಂತ ಒಬ್ರು ಬಹಳ ಖುಷಿ ಆಯ್ತಾ ಇದೆ. ಚೆನ್ನಾಗಿ ಮಾಡಿದ್ದಾರೆ.
ರಾಕೆಟ್ ಅದು ತುಂಬಾ ಸೂಪರ್ ಮ್ಯಾಮ್ ಅದು. ಹಾ, ಸ್ಯಾಟಲೈಟ್ ಅದೇ ಮೇಲೆ ಇದು ಮಾಡಿದ್ರು, ಅದು ಸೂಪರ್ ಆಗಿತ್ತು. ಮತ್ತೆ ನೆಕ್ಸ್ಟ್ ಆ ಕಡೆ ಲಾಸ್ಟ್ ರೂಮ್ ಅಲ್ಲಿ ಇದನ್ನು ಮಾಡಿದ್ರು ಗ್ರಹಗಳದ್ದು, ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಇದು ಮಾಡಿದ್ದಾರೆ. ಮಕ್ಕಳು ಸಿಕ್ಕಾಪಟ್ಟೆ ಚೆನ್ನಾಗಿ ಇದು ಮಾಡಿದ್ದಾರೆ ಮೇಡಮ್. ಸ್ಕೂಲ್ ಬಗ್ಗೆ ಚೆನ್ನಾಗಿದೆ ಮೇಡಮ್. ಎಲ್ಲ ಸಪೋರ್ಟಿವ್, ಎಲ್ಲ ಇಂಪಾರ್ಟೆಂಟ್, ಚೆನ್ನಾಗಿ ಸ್ಪೋರ್ಟ್ಸು ಎಲ್ಲದಕ್ಕೂ ಚೆನ್ನಾಗಿ ಇದು ಮಾಡ್ತಾರೆ.
ಮಕ್ಕಳೆಲ್ಲ ತುಂಬಾ ಇಂಪ್ರೂವ್ ಆಗ್ತಿದ್ದಾರೆ. ಸೈನ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಮತ್ತೆ ಮ್ಯಾಥ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪುಟಾಣಿ ಮಕ್ಕಳಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮ್ಯಾಮ್. ಮಕ್ಕಳಿಗೆಲ್ಲ ಇಲ್ಲಿ ಹಾಕ್ಬೋದು, ಹಾಕ್ಬೋದು. Thank you.
Parents ಅಂತೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಮೇಡಮ್, ಎಷ್ಟು ಪೇಪರ್ ತಗೊಂಡು ಅದನ್ನೇ ಕ್ರಿಯೇಟಿವಿಟಿ ಮಾಡ್ತಿದ್ದೀರಿ ನೀವು. ಯಾವ ರೀತಿ ಅವ್ರಿಗೆ ಅದ್ಭುತವಾದಂತಹ ಒಂದು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದೀರಿ ಮೇಡಮ್. ಅಂಗಡಿ ಹೋಗ್ತಾರೆ, ಸಾವಿರಾರು ಗಟ್ಟಲೆ ಖರ್ಚು ಮಾಡ್ತಾರೆ, ಅದೆಲ್ಲ ಇಂಪಾರ್ಟೆಂಟ್. ಪೇಪರು ಅಲ್ಲೆಲ್ಲ ಬಿಸಾಕಿರ್ತಾರೆ ಮೇಡಮ್. ಒಂದು ಲಂಬಕೋನ ತ್ರಿಭುಜ ಮಾಡಿದ್ದಾರೆ, ಮಕ್ಳಲ್ಲಿ ಬಿಸಾಕಿದ್ರು, ವೇಸ್ಟ್ ಅಂತ ಮೂಲೆಗೆ ಹಾಕಿದ್ರು, ಅದನ್ನೇ ತಗೊಂಡ್ ಮಾಡಿದ್ದಾರೆ. ಅಂದ್ರೆ ತುಂಬಾ ಎಲ್ಲರೂ ಪೇರೆಂಟ್ಸ್ ಖುಷಿ ಪಡ್ತಾ ಇದ್ದಾರೆ. ಇಲ್ಲಿರೋ ಹೇಳ್ಬೇಕಂದ್ರೆ ಯಾವ್ದು ಇನ್ವೆಸ್ಟ್ ಮಾಡಿ ಮಾಡಿರೋದಲ್ಲ, ಕಡಿಮೆ ಅಮೌಂಟ್ ಕ್ರಿಯೇಟಿವಿಟಿ ನಿಜವಾಗ್ಲೂ ನಮ್ಮ ಮಕ್ಳು ಗ್ರೇಟ್.
ಮಾಡಲೈತೆ ತಾನೆ? ಮತ್ತೆಂತಕ್ಕೆ ಬಂದ್ರಿ?
Thank you. ಏನನ್ನಿಸ್ತು?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಸ್ಕೂಲ್ ಬಗ್ಗೆ ಏನನ್ನಿಸ್ತು?
ಸ್ಕೂಲ್ ತುಂಬಾ ಚೆನ್ನಾಗಿದೆ. ಟೀಚರ್ಸ್ಗಳು, HM ಎಲ್ಲ ನಮಗಿಂತ ಜಾಸ್ತಿ ಅವರು ಇದು ಮಾಡ್ತಾರೆ.
ಇವತ್ತಿನ ಪ್ರೋಗ್ರಾಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟನೇ, ಎಲ್ಲ ಮಕ್ಕಳು ಇಷ್ಟನೇ, ಎಲ್ಲರೂ ಮಾಡಿರೋದು ಇಷ್ಟನೇ.
ಸೊ ಅವ್ರ ಎಫರ್ಟ್ಗೆ ಏನಂತೀರಾ? ಬರೀ ಜಸ್ಟ್ ಒಂದು 4-5 ಡೇಸ್ ಇತ್ತು ಅಂತ ಹೇಳಿದ್ರು.
ತುಂಬಾ ಕಷ್ಟಪಟ್ಟಿದ್ದಾರೆ.
ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಅಷ್ಟು ಟೈಮಲ್ಲಿ ಅವ್ರು ಮಾಡಿದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಗ್ರೇಟ್.
Okay, thank you ma'am.
My name is Nikita. I study LKG. And my project is Teacher, doctor, police. Eyes helps to look. Tongue helps to taste. Nose helps to smell. Feel helps to feel the touch. Is Tanvi Gowda. I am studying in LKG. My class teacher is Ambika ma'am. My project is Save for Future. Save earth, save water, save energy, save trees, save animals, save birds and fish, stop pollution. Thank you.
ನನಗೆ ಭಾಳ ಸಂತೋಷ ಆಯಿತು. ವಿಜ್ಞಾನದ ಮಕ್ಕಳು ಇವತ್ತು ಈ ಥರ ರಾಕೆಟ್ ಲಾಂಚಿಂಗು ಮತ್ತು ರೋಬೋಟು, ಅಗ್ರಿಕಲ್ಚರು, ಮ್ಯಾಥಮೆಟಿಕ್ಸು, ಹಿಂದಿ ಎಲ್ಲ ಸಬ್ಜೆಕ್ಟ್ಸು ಎಕ್ಸಿಬಿಟ್ ಮಾಡಿದ್ದು ಭಾಳ ಸಂತೋಷ ಆಯಿತು. ಶಾಲೆಯಲ್ಲಿ ಬೋಧಕರು ಏನೇನು ಭಾಳ ಶ್ರಮಪಟ್ಟು ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ 95 ಮೇಲ್ಪಟ್ಟು ಪರ್ಸೆಂಟೇಜು, 100% ತನಕ ಏನು ರಿಸಲ್ಟ್ ಬರ್ತಾ ಇರೋದ್ರಿಂದ ಅದು ಎಂಕರೇಜಿಂಗ್ ಆಗಿದೆ. ಇದೇ ಥರ ಹುಡುಗರಿಗೆ ಶ್ರಮ ಹಾಕಿ ವಿದ್ಯಾಭ್ಯಾಸ ಮಾಡಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ವಿಶೇಷ ಹೇಳ್ತೀನಿ. ಮತ್ತು ಎಲ್ಲ ಟೀಚರ್ಸ್ಗೂ ಸೈನ್ಸ್ ಎಕ್ಸಿಬಿಷನ್ ಮಾಡೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ರು. ಅವರು ಭಾಳ ಉತ್ಸಾಹದಿಂದ ಮಾಡ್ತಾ ಇದ್ರು. ಅವ್ರು ಮಾಡಿರೋದು ಏನು ಅಂತ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೇಳ್ತಾ ಇದ್ರು. ಕೆಲವರು ಭಾಳ ಉತ್ಸಾಹದಿಂದ ಮಾಡ್ತಾ ಇದ್ರು, ಕೆಲವರು ಭಯದಿಂದ ಹೇಳ್ತಾ ಇದ್ರು. ಸೊ ಆದ್ರೂ ಆ ಎಕ್ಸ್ಪೋಸರ್ ಬಂದಿದೆಯಲ್ಲ, ಅದು ಅವರ ಮುಂದಿನ ಭವಿಷ್ಯಕ್ಕೆ ನಾಂದಿ ಆಗ್ತದೆ ಅಂತ ನಾನು.
ಸಂಸ್ಕೃತಿಯನ್ನ ನಾವು ಮರೆಯದೆ ಮಾನವೀಯ ಮೌಲ್ಯಗಳನ್ನ ಉಳಿಸಿಕೊಂಡು, ನೈತಿಕತೆಗಳನ್ನ ಬೆಳೆಸಿಕೊಂಡು, ಶಿಕ್ಷಣದ ಪ್ರತಿಫಲವನ್ನ ಪಡೆಯಲು ನಾವು ಸಿದ್ಧರಾಗಬೇಕು. ಆಗ ಮಾತ್ರ ನಾವುಗಳು ಉನ್ನತ ಮೌಲ್ಯಗಳನ್ನ ಎತ್ತಿ ಹಿಡಿಯಲಿಕ್ಕೆ ಸಾಧ್ಯ. ಇವತ್ತು ಜಗತ್ತಿನ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಮಾನವೀಯತೆಯನ್ನ ರೂಢಿಸಿಕೊಳ್ಬೇಕಾಗಿದೆ. ಮಾನವೀಯತೆಗಿಂತ ಹೆಚ್ಚಾಗಿ, ಮನುಷ್ಯನಿಗಿಂತ ಹೆಚ್ಚಾಗಿ ಮಾನವೀಯತೆಯನ್ನ ನಾವು ಪಡೆದುಕೊಳ್ಬೇಕಾಗಿದೆ. ಆ ಮಾನವೀಯತೆಯನ್ನ ಪಡೆದುಕೊಳ್ತಕ್ಕಂಥ ಸೌಭಾಗ್ಯ ಈ ಶಿಕ್ಷಣ ಸಂಸ್ಥೆಗಳ ಮೂಲಕ ನಮಗೆ ದೊರಕ್ತದೆ ಅಂತಕ್ಕಂಥ ವಿಚಾರ ಹೇಳಿ, ಈ Scientific Fair of 2026 of Siddaganga, sorry, Siddaganga ವಿದ್ಯಾಸಂಸ್ಥೆ ಮತ್ತು ಇತ್ತೀಚಿನ Saint Joseph Nursery, Primary, Middle School and High School ನವರು ಅದನ್ನ ಸಾಧಿಸ್ತಾ ಬಂದಿದ್ದಾರೆ. ಸಾಧಿಸಬೇಕಾದ್ದು ಇನ್ನಷ್ಟು ಬಹಳ ಇದೆ ಅಂತಕ್ಕಂಥದ್ದು ಕೂಡ ನನ್ನ ಅನಿಸಿಕೆ.
ಸೇಂಟ್ ಜೋಸೆಫ್ ಮತ್ತು ಸಿದ್ಧಗಂಗಾ ಶಾಲೆಯ ವಿಶೇಷತೆಯನ್ನು ನಾವು ನಿಮ್ಗೆ ಹೇಳಲೇಬೇಕು. ಸೇಂಟ್ ಜೋಸೆಫ್ ನರ್ಸರಿ, ಪ್ರೈಮರಿ ಮತ್ತು ಹೈಸ್ಕೂಲ್ ಹಾಗೂ ಸಿದ್ಧಗಂಗಾ ಹೈಸ್ಕೂಲ್ ಗುಣಮಟ್ಟದ ಶಿಕ್ಷಣಕ್ಕೆ ಪ್ರಸಿದ್ಧವಾದಂತಹ ಸಂಸ್ಥೆಗಳಾಗಿವೆ. ಇಲ್ಲಿ ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ವಿಶೇಷ ಒತ್ತನ್ನು ನೀಡಲಾಗ್ತಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣದ ವ್ಯವಸ್ಥೆ, ಅನುಭವಿ ಮತ್ತು ಸಮರ್ಪಿತ ಶಿಕ್ಷಕ ವೃಂದ, ವಿಜ್ಞಾನ ಪ್ರಯೋಗಾಲಯ ಮತ್ತು ಆಧುನಿಕ ಕಲಿಕಾ ಸೌಲಭ್ಯಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ನೃತ್ಯ, ಸಂಗೀತ, ಎಲ್ಲ ತರಹದ ತರಬೇತಿಗಳನ್ನು ಇಲ್ಲಿ ನೀಡಲಾಗುತ್ತೆ. ಕ್ರೀಡೆ ಮತ್ತು ಶಾರೀರಿಕ ಶಿಕ್ಷಣಕ್ಕೂ ಕೂಡ ವಿಶೇಷ ತರಬೇತಿಯನ್ನು ನೀಡಲಾಗ್ತಿದೆ. ವಿದ್ಯಾರ್ಥಿಗಳ ಪ್ರತಿಭೆ ಬೆಳೆಸುವಂತಹ ವೇದಿಕೆ ಮತ್ತು ಸ್ಪರ್ಧೆಗಳನ್ನು ಕೂಡ ಇಲ್ಲಿ ನಡೆಸಲಾಗುತ್ತೆ. ಇಂತಹ ಶಾಲೆಗಳು ಮಕ್ಕಳ ಭವಿಷ್ಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ.
77ನೇ ಗಣರಾಜ್ಯೋತ್ಸವ ಹಾಗೂ ವೈಜ್ಞಾನಿಕ ಮೇಳ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನೆರವೇರಿತು. ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆ, ಶಿಸ್ತು ಮತ್ತು ಸೃಜನಶೀಲತೆಯನ್ನ ಪ್ರದರ್ಶಿಸಿ ಪೋಷಕರು, ಶಿಕ್ಷಕರು ಮತ್ತು ಅತಿಥಿಗಳ ಮೆಚ್ಚುಗೆಯನ್ನ ಪಡೆದರು. ಇಂತಹ ಶಿಕ್ಷಣ ಸಂಸ್ಥೆಗಳು ದೇಶದ ಭವಿಷ್ಯ ನಿರ್ಮಾಣದಲ್ಲಿ ಮಹತ್ವದ ಪಾತ್ರವನ್ನ ವಹಿಸ್ತಿದೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಪ್ರಿಯ ವೀಕ್ಷಕರೇ, ಇದು ಕೇವಲ ಒಂದು ಕಾರ್ಯಕ್ರಮವಲ್ಲ, ಇದು ಮಕ್ಕಳ ಕನಸಿಗೆ ಪೂರಕವಾದಂತಹ ವೇದಿಕೆ. ಸೆಂಟ್ ಜೋಸೆಫ್ ಮತ್ತು ಸಿದ್ಧಗಂಗಾ ಶಾಲೆ ಮಕ್ಕಳ ಭವಿಷ್ಯ ನಿರ್ಮಾಣದ ಕೇಂದ್ರವಾಗಿದೆ. ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.